ಎಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇತ್ತೀಚೆಗಂತೂ ಜಗತ್ತೇ ಈ ಎಐ ದುನಿಯಾ ಮೇಲೆ ನಡೀತಾ ಇದೆ. Mobile, T V, Facebook, Instagram, YouTube ಹೀಗೆ ಪ್ರತಿಯೊಂದರಲ್ಲೂ ಎಐ ವಿಡಿಯೋ, ಫೋಟೋಗಳದ್ದೇ ಹವಾ. ಹೀಗೆ ಜಗತ್ತನ್ನೇ ಬೆರಗಾಗಿಸಿರೋ ಎಐ ತಂತ್ರಜ್ಞಾನವನ್ನು ಬಳಸಿ ಭಾರತದಲ್ಲೇ ಇದೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಹೊಸ ಯೋಜನೆಗೆ ಕೈ ಹಾಕಿದೆ. ಇದು ಅಂತಿಂಥ ಯೋಜನೆಯಲ್ಲ. ರಾಜಧಾನಿ ಬೆಂಗಳೂರಿನಂತಹ ಮಹಾನಗರದ ಅಂಚಲ್ಲೇ ಮತ್ತೊಂದು ಅತ್ಯಾಧುನಿಕ ಪ್ರದೇಶವನ್ನ ನಿರ್ಮಿಸಲಿರೋ ಎಐ ನಗರ. ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ನಗರದ ನಿರ್ಮಾಣ ಬಿಡದಿಯಲ್ಲಿ ತಲೆ ಎತ್ತಲಿದೆ. ಇದಕ್ಕಾಗಿ ರಾಜ್ಯ ಸರ್ಕಾರ ಯೋಜನೆ ರೂಪಿಸಿದ್ದು, ಗ್ರೇಟರ್ ಬೆಂಗಳೂರು ಸಮಗ್ರ ಉಪನಗರ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿದೆ. ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ಶಿಪ್ ಜಿಬಿಐಟಿ ಅಡಿಯಲ್ಲಿ ದೇಶದ ಮೊದಲ ಎಐ ನಗರ ಬಿಡದಿಯಲ್ಲಿ ನಿರ್ಮಾಣವಾಗಲಿದೆ. ಬೆಂಗಳೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಬಿಡದಿಯ ಒಂಬತ್ತು ಸಾವಿರ ಎಕರೆಯಷ್ಟು ಪ್ರದೇಶದಲ್ಲಿ ಈ ಆಧುನಿಕ ನಗರ ಅಭಿವೃದ್ಧಿಪಡಿಸಲಾಗುತ್ತೆ. ಮುಂದಿನ ದಿನಗಳಲ್ಲಿ ಇದೇ ಬಿಡದಿ ಬೆಂಗಳೂರಿನ ಪ್ರಮುಖ ವ್ಯವಹಾರಿಕ ಕೇಂದ್ರ ಪ್ರದೇಶವಾಗಲಿದೆ. ಹೀಗೆ ಸೆಂಟ್ರಲ್ ಬಿಸಿನೆಸ್ ಡಿಸ್ಟ್ರಿಕ್ಟ್ ಆಗಿ ಬೆಳೆಯಲಿರೋ ಬಿಡದಿ ಪ್ರದೇಶದಲ್ಲೇ ಕೆಲಸ, ವಾಸ, ಉಲ್ಲಾಸ ಅಂದ್ರೆ ವರ್ಕ್, ಲೀವ್, ಪ್ಲೇ ಈ ಎಲ್ಲಾ ಸೌಲಭ್ಯಗಳು ಸಿಗುವ ಮಾದರಿಯಲ್ಲಿ ಯೋಜನೆಯನ್ನ ರೂಪಿಸಲಾಗಿದೆ. ಅಷ್ಟಕ್ಕೂ ದೇಶದಲ್ಲೇ ಮೊದಲ ಬಾರಿಗೆ ನಮ್ಮ ಬಿಡದಿಯಲ್ಲಿ ತಲೆ ಎತ್ತಲಿರೋ ಈ ಎಐ ನಗರದಿಂದ ಜನರಿಗೆ ಆಗುವ ಪ್ರಮುಖ ಲಾಭಗಳು ಏನ್ ಗೊತ್ತಾ? ವ್ಯಾಪಾರ ಮತ್ತು ಆರ್ಥಿಕತೆಗೆ ಉತ್ತೇಜನ, ಬೆಂಗಳೂರಿನ ಎರಡನೇ ಕೇಂದ್ರ ವ್ಯವಹಾರ ಜಿಲ್ಲೆಯಂತೆ ಅಭಿವೃದ್ಧಿ, ಜಾಗತಿಕ ಹೂಡಿಕೆದಾರರನ್ನ ಸೆಳೆಯಲು ಪ್ರಾಮುಖ್ಯತೆ, ಎರಡು ಸಾವಿರಕ್ಕೂ ಅಧಿಕ ಎಕರೆ ಪ್ರದೇಶ ಎಐ ಆಧಾರಿತ ಉದ್ದಿಮೆಗೆ ಮೀಸಲು, ಮುನ್ನೂರು ಮೀಟರ್ ಅಗಲದ ಬಿಸಿನೆಸ್ ಕಾರಿಡಾರ್, ನಗರದ ಎಲ್ಲ ಮುಖ್ಯ ರಸ್ತೆಗಳಿಗೂ ಸಂಪರ್ಕಿಸುವಂತೆ ಯೋಜನೆ. ಹೀಗೆ ವಾಸ, ಉದ್ಯೋಗ, ವ್ಯಾಪಾರ, ಶಿಕ್ಷಣ, ಆರೋಗ್ಯ, ಮನೋರಂಜನೆ ಪ್ರತಿಯೊಂದು ಸೌಲಭ್ಯವೂ ಜನರಿಗೆ ದೊರಕುವಂತೆ ನಿಗಾವಹಿಸಿ ನಗರವನ್ನ ಅಭಿವೃದ್ಧಿಪಡಿಸಲಾಗ್ತಿದೆ.
ಜೊತೆಗೆ ಹೊಸ ಉದ್ಯೋಗಗಳನ್ನು ಸೃಷ್ಟಿಸುವುದೇ, ಈ ಉದ್ಯೋಗಗಳಲ್ಲಿ ಸ್ಥಳೀಯ ಯುವಕರಿಗೆ ಆದ್ಯತೆ ನೀಡೋದನ್ನೇ ಪ್ರಥಮ ಉದ್ಯೋಗ ನೀತಿಯಾಗಿ ರೂಪಿಸಲಾಗುತ್ತಿದೆ. ಇನ್ನು ಎಐ ಚಾಲಿತ ಉದ್ಯಮ ಮತ್ತು ಭವಿಷ್ಯದಲ್ಲಿ ಆರಂಭವಾಗುವ ಉದ್ಯಮಗಳಿಗೆ ಸ್ಥಳೀಯರನ್ನ ಸಿದ್ಧಪಡಿಸುವುದಕ್ಕಾಗಿ ಕೌಶಲ್ಯ ಕೇಂದ್ರಗಳನ್ನ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದಲೇ ಸ್ಥಾಪಿಸಲಾಗುತ್ತೆ. ಇನ್ನು ಬೆಂಗಳೂರಿನ ಅತಿದೊಡ್ಡ ಸಮಸ್ಯೆಯಾಗಿರೋ ಸಂಚಾರ ದಟ್ಟಣೆಯನ್ನ ಬಿಡದಿಯ ಈ ಎಐ ನಗರದಲ್ಲಿ ಬಹುತೇಕ ಕಡಿಮೆ ಮಾಡೋದಕ್ಕೂ ಯೋಜನೆಗಳನ್ನ ರೂಪಿಸಲಾಗಿದೆ. ವ್ಯಾಪಾರ ಮತ್ತು ಉದ್ಯೋಗ ಚಟುವಟಿಕೆಗಳ ದೊಡ್ಡ ಭಾಗವನ್ನ ಬೆಂಗಳೂರಿನ ಹೊರಭಾಗಕ್ಕೆ ಸ್ಥಳಾಂತರಿಸೋದು, ಸಂಚಾರ ದಟ್ಟಣೆ ಕಡಿಮೆ ಮಾಡಲು ಎಪ್ಪತ್ತು ಮೀಟರ್ ಅಗಲದ ಮುಖ್ಯ ರಸ್ತೆ ನಿರ್ಮಿಸೋದು, ರಿಂಗ್ ರೋಡ್ಗಳು ಮತ್ತು ಎಕ್ಸ್ಪ್ರೆಸ್ವೇಗಳಿಗೆ ಸಂಪರ್ಕಿಸುವಂತೆ ರಸ್ತೆಗಳ ನಿರ್ಮಾಣಕ್ಕೂ ಪ್ಲಾನ್ ಮಾಡಲಾಗಿದೆ. ಇದರೊಂದಿಗೆ ಜೀವನ ಶೈಲಿಯಲ್ಲಿ ಸುಧಾರಣೆ ತರಲು ಗೃಹ ನಿರ್ವಹಣೆ, ಆರೋಗ್ಯ ಸೇವೆ, ಶಿಕ್ಷಣ, ಸಂಸ್ಕೃತಿ ಮುಂತಾದವುಗಳನ್ನು ಒಳಗೊಂಡ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾದರಿಯ ಎಐ ನಗರದ ಯೋಜನೆ ಸಿದ್ಧಪಡಿಸಲಾಗಿದೆ. ಇದರ ಮೂಲಕ ಸಾವಿರದ ನೂರು ಎಕರೆಗೂ ಹೆಚ್ಚು ಪ್ರದೇಶದಲ್ಲಿ ಉದ್ಯಾನಗಳು, ಮೈದಾನಗಳು, ಹಸಿರು ಮತ್ತು ಸುಸ್ಥಿರ ಎಐ ನಗರ ನಿರ್ಮಾಣವಾಗಲಿದೆ.